ಗೊತ್ತೋ ಗೊತ್ತಿಲ್ಲ, ಕಾಂಗ್ರೆಸ್ನವ್ರಿಗೆ ಸ್ವಲ್ಪನಾರ ಜ್ಞಾನ ಬಂದಿದೆ. ಅವ್ರು ಮಾಡಿರೋ ತಪ್ಪು ಅವ್ರಿಗೆ ಅರಿವಾಗಿದೆ. ಹತ್ತು ವರ್ಷದಿಂದ ಮಾಡಿರೋದು ವೈಜ್ಞಾನಿಕವಾಗಿ ಮಾಡಿಲ್ಲ, ವ್ಯವಸ್ಥಿತವಾಗಿ ಆಗಿಲ್ಲ, ಎಲ್ಲ ಮನೆಗಳನ್ನು ಸಂಪರ್ಕ ಮಾಡಿಲ್ಲ. ಈಗ ನೋಡಿ, ಭಾರತ ಸರ್ಕಾರ ಒಂದು ಸೆನ್ಸಸ್ಸನ್ನು ಮಾಡಲಿಕ್ಕೆ ಯಾವ ರೀತಿ ಮನೆಗಳನ್ನು ಸರ್ವೆಗಳನ್ನು ಮಾಡ್ಕೊಳ್ಳುವಂಥದ್ದು, ಮನೆಗಳು ಎಷ್ಟಿದೆ ಸಂಖ್ಯೆ, ಮತ್ತು ವ್ಯವಸ್ಥೆಗಳನ್ನು ನಿರ್ಮಾಣ ಮಾಡ್ಕೊಳ್ಳುವಂಥದ್ದು, ಒಂದು ಪ್ಲ್ಯಾಟ್ಫಾರಮ್ ನಿರ್ಮಾಣ ಮಾಡ್ಕೊಳ್ಳೋದು, ವ್ಯವಸ್ಥಿತವಾಗಿ ಮಾಡುವಂಥದ್ದು, ಡೇಟಾ, ಯಾಕೆಂದರೆ ಡೇಟಾ ಅನಲೈಸ್ ಆಗಬೇಕು, ಸರಿಯಾದ ಸ್ಪಷ್ಟತೆ ಕೊಡಬೇಕೆಂದರೆ ಜನರ ಭಾವನೆಗಳ ಜೊತೆ ಆಟ ಆಡೋದಲ್ಲ. ಇದೇನೇ ಮಾಡಿದ್ರು ಕ್ರಮಬದ್ಧವಾಗಿ ಆಗಿರಬೇಕು. ಇದ್ಯಾವುದು ಕ್ರಮಬದ್ಧವಾಗಿ ಮಾಡದೆ ತಮ್ಮ ರಾಜಕೀಯ ದುರುದ್ದೇಶದಿಂದ, ರಾಜಕೀಯ ದುರುದ್ದೇಶದಲ್ಲಿ ಅವರು ಈ ಸೆನ್ಸಸ್ನ ಅವ್ರು ಮಾಡೋ ಅಧಿಕಾರನೂ ಇರಲಿಲ್ಲ. ಸೋಷಿಯಲ್ ಆ್ಯಂಡ್ ಎಕನಾಮಿಕ್ ಸರ್ವೆ ಮಾಡಲಿಕ್ಕೆ ಅಧಿಕಾರ ಇದೆ, ಆದರೆ ಜಾತಿ ಗಣತಿಯನ್ನು ಮಾಡಲಿಕ್ಕೆ ಯಾವುದೇ ಕಾರಣದಲ್ಲೂ ರಾಜ್ಯ
ವಂಶೋದಯ ಆಸ್ಪತ್ರೆಯಲ್ಲಿ ಸುಧಾರಿತ ನರ ಶಸ್ತ್ರಚಿಕಿತ್ಸೆ, ಮೆದುಳು ಮತ್ತು ಬೆನ್ನುಹುರಿಯ ಅಸ್ವಸ್ಥತೆಗಳಿಗೆ ಅತ್ಯಾಧುನಿಕ ತಂತ್ರಜ್ಞಾನವನ್ನು ಬಳಸಿಕೊಂಡು ತಜ್ಞರು ಆರೈಕೆಯನ್ನ ನೀಡುತ್ತಾರೆ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ seven two double seven zero seven two double seven zero ಅಥವಾ nine one four one zero triple six eight five.
ಸರ್ಕಾರಕ್ಕೆ ಅವಕಾಶ ಇಲ್ಲ. ಆದರೂ ಈ ಕಾಂಗ್ರೆಸ್ ಸರ್ಕಾರ ಬರೀ ರಾಜಕೀಯ ದುರುದ್ದೇಶದಿಂದ ಸಮಾಜ ಒಡೆಯುವಂಥ ಕೆಲಸವನ್ನು ಅವರು ಏನೂ ಮಾಡಲ್ಲ. ಇವತ್ತೇನು ಹೇಳಿದ್ರಲ್ಲ ಝೀರೋ ಅಂತ, ನಮ್ಮ ರಾಜ್ಯ ಸರ್ಕಾರದಲ್ಲಿ ಏನಾರ ಒಂದು ಗ್ಯಾರಂಟಿಗಳನ್ನು ಹೇಳೋದು ಬಿಟ್ಟರೆ ಅದನ್ನು ಕಾಲ ಕಾಲಕ್ಕೆ ಕೊಡದೆ ಏನೂ ಕೆಲಸ ಮಾಡದಂಥ ಈ ಝೀರೋ ಪರ್ಫಾರ್ಮೆನ್ಸ್ ಗೌರ್ಮೆಂಟ್ ಏನಾರು ಇದ್ದರೆ ಅದು ನಮ್ಮ ರಾಜ್ಯ ಸರ್ಕಾರ. ಇವತ್ತು ಜಾತಿ ಜನಗಣತಿಯನ್ನು ಅವರು ಮಾಡಲಿಕ್ಕೆ ಅಧಿಕಾರ ಇಲ್ಲ, ಆದರೂ ಸಹ ಮಾಡಿದರು. ಇವತ್ತು ಅದನ್ನು ರಿವೈಸ್ ಮಾಡಿದ್ದಾರೆ. ಅದನ್ನು ರಿವೈಸ್ ಮಾಡಿ ಮತ್ತೊಮ್ಮೆ ಮಾಡ್ತೀವಿ ಅಂತ ರಿವೈಸ್ ಮಾಡಿ ನಿರ್ಧಾರವನ್ನು ತೊಗೊಂಡಿರುವಂಥದ್ದು. ಆದರೆ ಅವರಿಗೆ ಮತ್ತೆ ರಿವೈಸ್ ಮಾಡೋಂಥ ಅವಶ್ಯಕತೆ ಇಲ್ಲ. ಯಾಕೆಂದರೆ ಭಾರತ ಸರ್ಕಾರನೇ ಇವತ್ತು ವ್ಯವಸ್ಥಿತವಾಗಿ ಇಪ್ಪತ್ತು ಸಾವಿರ, ಸಾಧಾರಣ ಒಂದು ಇಪ್ಪತ್ತು ಸಾವಿರ ಕೋಟಿಯಷ್ಟು ಹಣವನ್ನು ಇದಕ್ಕೆ ಮೀಸಲಾಗಿ ಖರ್ಚು ಮಾಡುವಂಥದ್ದಾಗತ್ತೆ. ಮತ್ತು ಎಲ್ಲ ವ್ಯವಸ್ಥಿತವಾಗಿ ಆಗುತ್ತೆ. ಎಲ್ಲ ಜಾತಿ ಗಣತಿಯನ್ನು, ಜನಗಣತಿ, ಜಾತಿ ಗಣತಿ ಎಲ್ಲ ಅಂಕಿಅಂಶಗಳನ್ನು ಮಾಡಿ ಕೊಡುವಂಥದ್ದಾಗುತ್ತೆ. ಸಾರ್ವಜನಿಕ ವಲಯದಲ್ಲೇ ಇರ್ತದೆ. ಯಾವ ರೀತಿ ಬೇಕಾದ್ರೂ ಈ ರಾಜ್ಯ ಸರ್ಕಾರ ಬಳಕೆಯನ್ನು ಮಾಡಲಿ ಅಂತ ನಾನು ತಿಳ್ಸೋಕ್ಕೆ ಆಯಿತು. ವೇಸ್ಟ್ಗಿಂತನೂ ಅಟ್ಲೀಸ್ಟ್ ಡಿಸಿಷನ್ ರಿವೈಸ್ ಮಾಡ್ಕೊಂಡ್ರೆ ಒಳ್ಳೇದು ಅಂತ ನಾನು ಹೇಳ್ತೀನಿ. ನಾವು ಅದನ್ನು ಈಗ ರಿವೈಸ್ ಮಾಡಿ ಅಂತ ಎಲ್ಲ ಕಡೆಯಿಂದನೂ ಒತ್ತಾಯ ಇತ್ತು. ಈಗ ಅದ್ರ ಬಗ್ಗೆ ಇನ್ನೂ ಹೆಚ್ಚು ನಾನು ಮಾತಾಡೋಕೆ ಹೋಗಲ್ಲ. ಅಟ್ಲೀಸ್ಟ್ ರಾಜಕೀಯವಾಗಿ ಅವ್ರು ತಪ್ಪು ಮಾಡಿದ್ದು ಅವ್ರಿಗೆ ಮನವರಿಕೆ ಆಗಿದೆಯಲ್ಲ, ಅದು ಒಳ್ಳೇದು ಅಂತ ಹೇಳೋಕ್ಕೆ ಇಷ್ಟ. ಅವ್ರು ಮಾಡಿದ್ದು ಇದುವರೆಗೂ ಮಾಡಿದ ತಪ್ಪು ಅಂತ ಅವ್ರಿಗೆ ಮನವರಿಕೆ ಆಗಿದೆ.